ಷಣ್ಮುಗಪ್ಪ ಅವ್ರ ನಮಸ್ಕಾರ, ನಮ್ಮ ಗುರೂಜಿ ಅವರಿಗೆ ನಮಸ್ಕಾರ. ಸರ್, ಎಲ್ಲ ವಾಹನದ್ದು, ಈ ವಾಹನದ್ದು ಎಲ್ಲ ದಾಖಲೆ ಕೂಡ ಕರೆಕ್ಟ್ ಆಗಿದೆ. ಈ ಎಫ್ಸಿನೂ ಕರೆಕ್ಟ್ ಆಗಿದೆ. ನೋಡಿ, ಲೋಡು ಓವರ್ ಲೋಡ್ ಅಂತ ಟನ್ನೇಜ್ ಹಾಕಿದ್ದಾರೆ ಸರ್. 14 ಟನ್ ಓವರ್ ಲೋಡ್ ಹಾಕಿದ್ದಾರೆ. ಇದಕ್ಕೆ ಬರೋದು 28 ಟನ್ ಸರ್. ಇದು ಗೌರ್ಮೆಂಟ್ ರೂಲ್ಸ್ ಪ್ರಕಾರ 28 ಟನ್ನು ಗೌರ್ಮೆಂಟ್ ರೂಲ್ಸ್ ಪ್ರಕಾರ. ಇವ್ರು ಮಾಡಿದ್ರೆ ಸಾರಿ, ನಾವೇನ ಮಾಡಿದ್ರೆ ಟನ್ನೇಜ್ ಹಾಕ್ತಾರೆ ಸರ್. 28 ಟನ್ಗೆ 25 ಟನ್ ಮೆನ್ಷನ್ ಮಾಡಿದ್ದಾರೆ ಸರ್ RC ಕಾರ್ಡಲ್ಲಿ. ಇದು ನಾವು ಕೇಳಕ್ ಹೋದ್ರೆ ಇನ್ನೊಂದೆರಡು ಟನ್ ಜಾಸ್ತಿ ಹಾಕಿ ಬರೀತಾರೆ ಸರ್. ನಮ್ಮ ಈ ಚಾರ್ಜ್ ಶೀಟ್ ಅನ್ನ ಬರ್ಕೊಟ್ಟಿದ್ದಾರೆ ಸರ್. ಈಗ ಆತ ಪಾಪ ಬಡವ sir, single operator, owner cum driver sir ಅವನು. ಅವರಪ್ಪ ಮೊನ್ನೆನೆ ಹಾರ್ಟ್ ಅಟ್ಯಾಕ್ ಅಲ್ಲಿ ತೀರೋಗ್ಬಿಟ್ಟ. ತಮ್ಮ ಗಮನಕ್ಕೆ ನಾನು ತಂದಿದ್ದೀನಿ. ಈಗ ನನ್ನ ಜೊತೆಯಲ್ಲೇ 24x7 ನನ್ನ ಜೊತೆನಾಗಿರುವಂಥವ್ರು ಸರ್ ಆ ಹುಡುಗರು. ಅವರು ಈಗ ಏನೋ ಲಾರಿ ಉದ್ಯಮದಲ್ಲಿ ಈಗ ಎರಡು ಮೂರು ಗಾಡಿ ಮಾಡ್ಕೊಂಡು ಲಾರಿ ಉದ್ಯಮ ಬೆಂಗಳೂರಿನಲ್ಲಿ ಪಾಯಕಲ್ಲು ಮಣ್ಣು ಡೆಮಾಲಿಷನ್ ಮಾಡೋ ಅಂಥದ್ದು, ಈ ಸಣ್ಣ ಪುಟ್ಟ ಅರ್ತ್ ವರ್ಕ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ವ್ಯವಹಾರಗಳು ಮಾಡ್ಕೊಂಡಂಥದ್ದು ಸರ್. ಇದು ಏಕಾಏಕಿ ಸಾರಿಗೆ ಇಲಾಖೆ ಅವರು ಇವ್ರು ಕಣ್ ಮುಚ್ಕೊಂಡು ಬರೀತಾರೋ ಕಣ್ ತಕ್ಕೊಂಡು ಬರೀತಾರೋ ಗೊತ್ತಿಲ್ಲ. ಈಗ 60,000 50,000 ಕಟ್ರಿ ಅಂದ್ರೆ ಎಲ್ಲಿಂದ ಕಟ್ಬೇಕು ಸರ್ ಅದನ್ನ? ಈಗ ಏಕಾಏಕಿ ಈ ಚಾರ್ಜ್ ಶೀಟ್ ಬರ್ದ ನಂತರ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಆ ಗಾಡಿ ಚಾರ್ಜ್ ಶೀಟ್ ಬರ್ದ ಗಾಡಿಯನ್ನ ಅವರು ರಿಲೀಸ್ ಮಾಡ್ಕೋಬೇಕು ಸರ್. ಇದು ಕರ್ನಾಟಕ ಗಾಡಿ, ಇದು ದೇವನಹಳ್ಳಿ ಗಾಡಿ ಸರ್. ಇದು KA 43 ಗಾಡಿ. ನಮ್ಮ ಕರ್ನಾಟಕದ ಗಾಡಿ ಇರೋದ್ರಿಂದ ನಮ್ಮ ಕರ್ನಾಟಕದಲ್ಲಿ ಎಫ್ಸಿಗೆ ಹೋದಾಗ ನಾವು ಈ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಈ ಬ್ಲಾಕ್ ಲಿಸ್ಟ್ ಮಾಡಿ ಆ ಎಫ್ಸಿಗೆ ಹೋಗುವಂತ ಟೈಮಲ್ಲಿ ಆ ಹಣ ಏನು RTO ಇಲಾಖೆಯವರು ನಮ್ಗೆ ಏನು ದಂಡ ವಿಧಿಸಿರ್ತಾರೆ, ಆ ಹಣವನ್ನ ಎಫ್ಸಿಗೆ ಹೋಗೋ ಟೈಮಲ್ಲಿ ನಾವು ಅದನ್ನ ತುಂಬೋದು ಸರ್, ಆ ಹಣನ. ಈ RTO ಇಲಾಖೆಯವರು ಈಗ ಈ ವಾಹನ ಕೂಡ ಸೀಸ್ ಮಾಡಿ ಬಿಡಕ್ ತಯಾರಿಲ್ಲ. ಏಕಾಏಕಿ ನಮ್ಮ ಚಾಲಕನ ಮೇಲೆ ದೌರ್ಜನ್ಯ ಮಾಡಿ ಎಚ್ ಕ್ರಾಸ್ ಅಲ್ಲಿ ಸೀಸ್ ಮಾಡಿರ್ತಾರೆ ಸರ್. ಈ ವಾಹನ ಎಚ್ ಕ್ರಾಸ್ ಇಂದ ಸೀಸ್ ಮಾಡಿ ಲೋಡ್ ಗಾಡಿ ಇದು, ಲೋಡ್ ವಾಹನನ ಇದು ಯಾವುದೋ ಒಂದು ದೇವನಹಳ್ಳಿ, ಇದು ದೇವನಹಳ್ಳಿ ಅಂತೀನಿ ಸಾರಿ, ಈ ಚಿಂತಾಮಣಿ ಈ ಸುತ್ತಮುತ್ತ ಯಾವುದೂ ತರ ಮನೆ ಮಠ ಅಂಗಡಿ ಮುಂಗಟ್ಟುಗಳು ಯಾವೂ ಇರೋದಿಲ್ಲ. ಈ ವಾಹನಕ್ಕೆ ಯಾವ್ದನ್ನ ಟೈರ್ ಬಿಚ್ಕೊಂಡು ಹೋದ, ಬ್ಯಾಟ್ರಿ ಬಿಚ್ಕೊಂಡು ಹೋದ, ಯಾರು ಜವಾಬ್ದಾರರು? ಈ RTO ಇಲಾಖೆಯವರು ಯಾರನ್ನ ಒಂದು ಬ್ಯಾಟ್ರಿ ಹೋಯ್ತು ಇಲ್ಲ ಒಂದು ಟೈರ್ ಹೋಯ್ತು, ಇವರೇ ಹೊಣೆ ಸರ್. ಈ RTO ಇಲಾಖೆಯವರು ಸ್ವಾಮಿ ವಿವೇಕಾನಂದ ಅವರು, ಇವ್ರ ಹೆಸರು, RTO inspector ಹೆಸರು, ಅವರೇನೆ ಹೊಣೆ ಇದಕ್ಕೆ. ಏನನ್ನ ನಾಳೆ ದಿವಸ ಟೈರ್ ಹೋಯ್ತು ಬ್ಯಾಟ್ರಿ ಹೋಯ್ತು ಅಂತ ಹೇಳಿದ್ರೆ ಈ RTO ಮುಖ್ಯಸ್ಥರು ಯಾರಿದ್ದಾರೆ, ವಿವೇಕಾನಂದ ಅವರು, ಚಿಕ್ಕಬಳ್ಳಾಪುರ ಮತ್ತು ಈ ಚಿಂತಾಮಣಿ RTO incharge ಅವರೇನೆ. ಆದ್ರಿಂದ ತಮ್ಮ ಗಮನಕ್ಕೆ ನಾನು ತರೋದಿಷ್ಟೇನೆ ಸ್ವಾಮಿ, ನಮ್ಮ ವಾಹನನ ತಾವು ಸೀಸ್ ಮಾಡಿದ್ದೀರಾ. ಅದೇ ರೀತಿ ನಾವು ಹಣ ತುಂಬಿಸಿದಾಗ ನಮ್ಮ ವಾಹನ ಏನು ಯಥಾಸ್ಥಿತಿ ಏನಿತ್ತು ಅದೇ ರೀತಿ ನಮ್ಮ ವಾಹನವನ್ನ ನಮಗೆ ಹಿಂಪಡಿಸ್ಬೇಕು ಅಂತೇಳಿ ತಮಗೆ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಂತೇನೆ. GR Shanmugappa ಅವರ ಗಮನಕ್ಕೆ ನಾನು ಒಂದು ತರ್ತೇನೆ ಸರ್. ನಮ್ಮ ಲಾರಿ ಮಾಲೀಕರು ಅನ್ಎಜುಕೇಟ್ ಪೀಪಲ್.